ಅನುದಿನದ ಪರಲೋಕ ಮನ್ನಾ, ನವೆಂಬರ್ ಎರಡು. ಆತನು ಯೆಹೋವನು, ತನಗೆ ಸರಿ ಕಾಣುವುದನ್ನು ಮಾಡಲಿ. ಒಂದು ಸಮುವೇಲ ಮೂರನೇ ಅಧ್ಯಾಯ ಹದಿನೆಂಟನೇ ವಚನ. ನಮ್ಮನ್ನು ಉತ್ತಮ ಏಳಿಗೆಗೆ ಕೊಂಡೊಯ್ಯುವುದು ಯಾವುದೇ ಎಂಬುದು ನಮಗೆ ತಿಳಿಯುವುದಿಲ್ಲ. ಕೆಲವು ವೇಳೆ ಯಾವುದನ್ನು ಇಷ್ಟಪಟ್ಟು ಅದರಿಂದ ನಮಗೆ ಒಳ್ಳೆಯದಾಗುತ್ತದೆಂಬುದಾಗಿ ತಿಳಿಯುತ್ತೇವೆಯೋ ಅದರಿಂದ ನಮಗೆ ಅನಾನುಕೂಲವಾಗಬಹುದು. ಯಾರು ನಂಬಿಕೆಯಿಂದ ತಮಗೆ ಬಂದೊದಗುವ ಪರೀಕ್ಷೆಗಳು ಮತ್ತು ಸಂಕಷ್ಟಗಳ ನೆರಳುಗಳನ್ನು ಮತ್ತು ಕಳವಳವನ್ನು ತೀಕ್ಷ್ಣವಾಗಿ ನೋಡುತ್ತಾರೋ ಅಂಥವರು ತಿಳಿಯುವುದೇನೆಂದರೆ, ಕರ್ತನು ತನ್ನವರು ಯಾರೆಂದು ತಿಳಿದಿರುವನು ಹಾಗೂ ಎಲ್ಲವನ್ನು ತನ್ನವರ ಹಿತಕ್ಕಾಗಿ ಒಳ್ಳೆಯದನ್ನೇ ಮಾಡುತ್ತಾನೆಂಬುದನ್ನು ಮನಗಾಣುವರು. ರೀಪ್ರಿಂಟ್ ಎರಡು ಸಾವಿರದ ಎಂಟುನೂರ ಆರು. ಹೀಗಿರುವಲ್ಲಿ ನಾವು ಕರ್ತನಲ್ಲಿ ತಾಳ್ಮೆಯಿಂದ ಕಾಯಬೇಕು. ನಮಗಾಗುವ ಅನುಭವಗಳು ಕರ್ತನ ಅನುಗ್ರಹದಿಂದಲೇ ಎಂದು ನಾ ಮತ್ತು ಅವು ಆತನಿಂದ ಏರ್ಪಡಿಸಿದಂಥವು ಎಂಬುದಾಗಿ ಅರಿತು ಆತನ ಜ್ಞಾನ, ಪ್ರೀತಿ ಮತ್ತು ಶಕ್ತಿಯನ್ನು ಕುರಿತು ಪ್ರಶ್ನಿಸದೆ ಎಲ್ಲವೂ ನಮ್ಮ ಒಳಿತಿಗಾಗಿ ಅನುಭವಿಸಿವೆ ಎಂಬುದಾಗಿ ತಿಳಿಯತಕ್ಕದ್ದು. ರೀಪ್ರಿಂಟ್ ನಂಬರ್ ಎರಡು ಸಾವಿರದ ಎಂಟುನೂರ ಎಂಬತ್ತೆಂಟು.
ಎಲ್ಲರಿಗೂ ನಮಸ್ಕಾರ. ಈ ಆಳವಾದ ಅಧ್ಯಯನಕ್ಕೆ ಸ್ವಾಗತ.
ನಮಸ್ಕಾರ.
ಇಂದು ನಾವು ಒಂದ್ ಸ್ವಲ್ಪ ಆಮ್, ಸವಾಲಿನ ವಿಷಯದ ಬಗ್ಗೆ ಮಾತಾಡೋಣ ಅಂತ ಇದೀವಿ.
ಹೌದು.
ಅಂದ್ರೆ ಕಷ್ಟದ ಸಂದರ್ಭಗಳು ಬಂದಾಗ, ಎಲ್ಲವೂ ಕೈಮೀರಿ ಹೋಗ್ತಿದೆ ಅನ್ನಿಸ್ದಾಗ ನಂಬಿಕೆ ಮತ್ತು ಶರಣಾಗತಿಯನ್ನ ಹೇಗೆ ಕಂಡುಕೊಳ್ಳೋದು?
ಹ್ಮ್ ಇದು ನಿಜಕ್ಕೂ ಬಹಳ ಆಳವಾದ ಪ್ರಶ್ನೆನೇ ಸರಿ. ಇದಕ್ಕೆ ಉತ್ತರ ಹುಡುಕೋಕೆ ನಾವು ಕೆಲವು ನಿರ್ದಿಷ್ಟ ಆಧ್ಯಾತ್ಮಿಕ ಆಕರಗಳನ್ನ ನೋಡ್ತಾ ಇದ್ದೀವಿ.
ಹೌದು, ನಮ್ಮ ಇವತ್ತಿನ ಚರ್ಚೆಗೆ ಮುಖ್ಯವಾಗಿ ಆಧಾರವಾಗಿರೋದು ಡೇಲಿ ಹೆವೆನ್ಲಿ ಮನ್ನಾದ ನವೆಂಬರ್ ಎರಡರ ಒಂದು ಬರಹ.
ಆಮೇಲೆ ಒನ್ ಸ್ಯಾಮ್ಯುಯಲ್ ಪುಸ್ತಕದ ಮೂರನೇ ಅಧ್ಯಾಯ ಹದಿನೆಂಟನೇ ವಚನದಿಂದ ಒಂದು ಮುಖ್ಯವಾದ ಮಾತು.
ಮತ್ತೆ ರೀಪ್ರಿಂಟ್ ಅಂತ ಕರೆಯೋ ಎರಡು ಲೇಖನಗಳು ಕೂಡ ಇವೆ ಅಲ್ವಾ? ಸಂಖ್ಯೆ ಎರಡು ಸಾವಿರದ ಎಂಟುನೂರ ಆರು ಮತ್ತು ಎರಡು ಸಾವಿರದ ಎಂಟುನೂರ ಎಂಬತ್ತೆಂಟು.
ಹೌದು, ಈ ರೀಪ್ರಿಂಟ್ಗಳು ಅಂದ್ರೆ ಅವು ಧರ್ಮಶಾಸ್ತ್ರೀಯ ಲೇಖನಗಳು, ಬೈಬಲ್ ವಿಷಯಗಳನ್ನ ಆಳವಾಗಿ ಚರ್ಚೆ ಮಾಡುವಂಥವು.
ಸರಿ, ಹಾಗಾದ್ರೆ ನಮ್ಮ ಇವತ್ತಿನ ಈ ಅಧ್ಯಯನದ ಗುರಿ ಏನು?
ಗುರಿ ಸ್ಪಷ್ಟವಾಗಿದೆ. ನಮಗಿಂತ ದೊಡ್ಡದಾದ ಒಂದು ಉನ್ನತ ಯೋಜನೆಗೆ ಶರಣಾಗೋದು ಅನ್ನೋ ಕಲ್ಪನೆನ ಅರ್ಥ ಮಾಡಿಕೊಳ್ಳೋದು.
ಆ ಶರಣಾಗತಿಯಲ್ಲಿ ಹೇಗೆ ಒಂದು ಏನಂತಾರೆ ಶಾಂತಿಯನ್ನ ಕಂಡುಕೊಳ್ಳಬಹುದು ಅನ್ನೋದನ್ನ ತಿಳಿಯೋದು.
ಹೌದು, ನಿಖರವಾಗಿ.
ಹಾಗಾದ್ರೆ ಶುರು ಮಾಡೋಣ. ಒನ್ ಸ್ಯಾಮ್ಯಲ್ ತ್ರೀ ಏಟೀನ್ನಲ್ಲಿ ಬರುವ ಆ ಮಾತಿದ್ಯಲ್ಲ?
ಹ್ಮ್ ಆ ಪ್ರವಾದಿ ಎಲಿಯಾ ಮಾತು.
ಹೌದು, ತನಗೆ ಮತ್ತು ತನ್ನ ಕುಟುಂಬಕ್ಕೆ ಕಷ್ಟದ ಸುದ್ದಿ ಬರುತ್ತೆ ಅಂತ ಗೊತ್ತಾದಾಗ ಆತ ಹೇಳೋದು, ಅದು ಕರ್ತನೆ, ಆತನ ದೃಷ್ಟಿಗೆ ಯಾವುದು ಒಳ್ಳೆಯದೋ ಅದನ್ನು ಆತನು ಮಾಡಲಿ.
ಹ್ಮ್ ಇದು ಇದು ಒಪ್ಪಿಕೊಳ್ಳುವಿಕೆಯ ಒಂದು ಅತ್ಯಂತ ಶಕ್ತಿಯುತವಾದ ಅಭಿವ್ಯಕ್ತಿ ಅಂತ ಅನಿಸುತ್ತೆ.
ನಿಜ, ಇದೇನು ಸುಮ್ನೆ ಸೋಲೊಪ್ಕೊಳ್ಳೋದಲ್ಲ ಅಲ್ವಾ?
ಖಂಡಿತ ಅಲ್ಲ, ಇದರಲ್ಲಿ ಒಂದು ಆಳವಾದ ನಂಬಿಕೆ ಇದೆ.
ಇದು ನಮ್ಮನ್ನ reprint two thousand eight zero ಸಿಕ್ಸ್ನಲ್ಲಿರೋ ಒಂದು ಮುಖ್ಯ ವಿಚಾರಕ್ಕೆ ತಗೊಂಡು ಹೋಗುತ್ತೆ.
ಓ, ಅದೇನೋ ವಿಚಾರ?
ವಿಚಾರ ಅಂದ್ರೆ ನಮ್ಗೆ ಅಂದ್ರೆ ಮನುಷ್ಯರಿಗೆ ನಮ್ಮ ನಿಜವಾದ ಒಳಿತಿಗೆ ಯಾವುದು ಉತ್ತಮ ಅಂತ ಯಾವಾಗ್ಲೂ ಗೊತ್ತಿರೋದಿಲ್ಲ.
ಹ್ಮ್
Reprint two thousand eight zero six ಹೇಳೋ ಹಾಗೆ ನಾವು ತುಂಬಾನೇ ಬಯಸೋ ಕೆಲವು ವಿಷಯಗಳು, ನಮಗೆ ಒಳ್ಳೆಯದು ಅಂತ ಕಾಣೋ ಸಂಗತಿಗಳು ಆಕ್ಚುಲಿ ನಿಜವಾಗಿಯೂ ನಮಗೆ ಅನಾನುಕೂಲವಾಗಬಹುದು.
ಅಂದ್ರೆ ನಮ್ಮ ಗ್ರಹಿಕೆ ಸೀಮಿತವಾಗಿದೆ ಅಂತ ಅರ್ಥನಾ? ಅದೇ ಪಾಯಿಂಟ್. ನಮ್ಮ ದೃಷ್ಟಿ ಚಿಕ್ಕದು, ದೊಡ್ಡ ಚಿತ್ರಣ ನಮಗೆ ಕಾಣಿಸೋದಿಲ್ಲ.
ಇದು ನಿಜಕ್ಕೂ ಆಲೋಚನೆ ಮಾಡಬೇಕಾದ ವಿಷಯ. ನಾವು ಕಷ್ಟ ಅಂತ ತಿಳಿಯೋದು ಬಹುಶಃ ದೊಡ್ಡ ಯೋಜನೆಯಲ್ಲಿ ಬೇರೆನೇ ಅರ್ಥ ಹೊಂದಿರಬಹುದೇ?
ಖಂಡಿತವಾಗಿ. ಅದೇ ಇಲ್ಲಿನ ಮುಖ್ಯ ಒಳನೋಟ. ರೀಪ್ರಿಂಟ್ ಇಪ್ಪತ್ತೆಂಟು ಶೂನ್ಯ ಆರು ಅದನ್ನೇ ಒತ್ತಿ ಹೇಳುತ್ತೆ.
ಏನ್ ಹೇಳುತ್ತೆ?
ಕಷ್ಟಗಳು ಗೊಂದಲಗಳಿದ್ದಾಗ್ಲೂ ಇದರ ಹಿಂದೆ ಒಂದು ದೊಡ್ಡ ಉದ್ದೇಶ ಇದೆ ಅಂತ ನಂಬಿಕೆ ಮೂಲಕ ನೋಡೋ ಸಾಮರ್ಥ್ಯ, ಅದು ಮುಖ್ಯ.
ಓಕೆ.
ಇದು ಕರ್ತನು ತನ್ನವರಾದವರನ್ನು ಬಲ್ಲನು ಅನ್ನೋ ಭರವಸೆ ಇದೆಯಲ್ಲ, ಮತ್ತು ನಂಬುವರಿಗೆ ಎಲ್ಲವೂ ಅವರ ಒಳಿತಿಗಾಗಿ ಒಟ್ಟಾಗಿ ಕೆಲಸ ಮಾಡ್ತದೆ ಅನ್ನೋ ವಾಗ್ದಾನ, ಇವುಗಳಿಗೆ ನೇರವಾಗಿ ಕನೆಕ್ಟ್ ಆಗುತ್ತೆ.
ಹ್ಮ್ ಹಾಗಾದ್ರೆ ಈ ನಂಬಿಕೆ ಅನ್ನೋದು ಕೇವಲ ಒಂದು ಒಂದು ಭಾವನೆ ಅಷ್ಟೇ ಅಲ್ಲ.
ಅಲ್ಲವೇ ಅಲ್ಲ.
ಕಷ್ಟದ ಸಮಯದಲ್ಲಿ ಸ್ಥಿರವಾಗಿ ನಿಲ್ಲೋಕೆ ಸಹಾಯ ಮಾಡುವ ಒಂದು ಸಾಧನ ಇದ್ದಾಗೆ ಅಲ್ವಾ?
ಖಚಿತವಾಗಿ. ಹೊರಗಡೆ ಪರಿಸ್ಥಿತಿ ಎಷ್ಟೇ ಏರ್ಪೇರಾಗಿದ್ರೂ ಈ ನಂಬಿಕೆ ಒಳಗಡೆ ಒಂದು ಸ್ಥಿರತೆಯನ್ನು ಕೊಡುತ್ತೆ.
ಆದರೆ
ಆದರೆ ಇದು ಅಷ್ಟು ಸುಲಭವಲ್ಲ. ಇದಕ್ಕೆ ಇನ್ನೊಂದು ಅಂಶ ಬೇಕೇ ಬೇಕು.
ಅದೇನು?
ತಾಳ್ಮೆ.
ತಾಳ್ಮೆ. ಹ್ಮ್ ವಿಶೇಷವಾಗಿ ಸಂಕಟದ ಸಮಯದಲ್ಲಿ.
ತುಂಬಾ ಕಷ್ಟ, ನಿಜ. ಯಾಕಂದ್ರೆ ಇದು ಸುಮ್ಮನೆ ಕಾಯೋದಲ್ಲ. ರಿಪ್ರಿಂಟ್ ಎರಡು ಸಾವಿರದ ಎಂಟುನೂರ ಎಂಬತ್ತೆಂಟು ವಿವರಿಸು ಹಾಗೆ ಇದು ಆ ದೈವಾನುಗ್ರಹದಿಂದ ಬರೋ ಅನುಭವಗಳನ್ನ,
ಅವು ಎಷ್ಟೇ ಕಷ್ಟ ಆಗಿದ್ರೂ ಸಹ.
ಹೌದು, ಅವುಗಳನ್ನ ಆತನ ಜ್ಞಾನ, ಪ್ರೀತಿ ಮತ್ತು ಶಕ್ತಿಯನ್ನ ಪ್ರಶ್ನಿಸದೆ ಸ್ವೀಕರಿಸೋ ಒಂದು ಮನೋಭಾವ.
ಓ, ಅಂದ್ರೆ ಪ್ರಶ್ನೆ ಮಾಡದೆ ಒಪ್ಕೊಳ್ಳೋದು.
ಪ್ರಶ್ನಿಸದೆ ಅಂದ್ರೆ ನಮ್ಮ ತಿಳುವಳಿಕೆಗೆ ಮೀರಿದ್ದು ನಡೀತಾ ಇದೆ, ಆದರೂ ಒಂದು ದೊಡ್ಡ ಶಕ್ತಿ ಇದೆ, ಅದರ ಮೇಲೆ ಭರವಸೆ ಇಡೋಣ ಅನ್ನೋ ಒಂದು ಒಂದು ನಂಬಿಕೆ.
ಸರಿ ಸರಿ. ಹಾಗಾದ್ರೆ ಈ ಸ್ವೀಕಾರ, ಈ ತಾಳ್ಮೆ, ಇದು ಬರೀ ಸಹಿಸ್ಕೊಳ್ಳೋದಲ್ಲ.
ಖಂಡಿತ ಅಲ್ಲ.
ಇದು ಒಂದು ರೀತಿ ಸಕ್ರಿಯವಾದ ನಂಬಿಕೆಯನ್ನ ತೋರಿಸೋ ರೀತಿ.
ನಿಖರವಾಗಿ. ಇದರಲ್ಲೊಂದು ದೊಡ್ಡ ಚಾಲೆಂಜ್ ಇದೆ ನೋಡಿ.
ಏನು?
ನಮ್ಮ ನಾನು ಅನ್ನೋದನ್ನ, ಎಲ್ಲವನ್ನೂ ನಾನೇ ಕಂಟ್ರೋಲ್ ಮಾಡಬೇಕು ಅನ್ನೋ ಬಯಕೆಯನ್ನ ಪಕ್ಕಕ್ಕಿಡೋದು.
ಹೌದು, ಅದು ಕಷ್ಟನೇ.
ಆದರೆ ಈ ಆಕರಗಳು ಹೇಳೋ ಪ್ರಕಾರ ಈ ಸವಾಲನ್ನ ಎದುರಿಸಿದಾಗ ಮಾತ್ರ ಆಳವಾದ ಶಾಂತಿ ಸಿಗೋ ಸಾಧ್ಯತೆ ಇದೆ.
ಇದು ಮತ್ತೆ ನಮ್ಮನ್ನ ಆ ಎಲಿಯ ಮಾತಿಗೆ ತಗೊಂಡೋಗುತ್ತೆ.
ಹ್ಮ್ ಹೌದು. ಅದು ಕರ್ತನೆ, ಆತನ ದೃಷ್ಟಿಗೆ ಯಾವುದು ಒಳ್ಳೆಯದೋ ಅದನ್ನು ಆತನು ಮಾಡಲಿ. ಇದು ಅಸಹಾಯಕತೆಯಿಂದ ಹೇಳಿದ ಮಾತಲ್ಲ.
ಬದಲಿಗೆ
ತಿಳುವಳಿಕೆಯುಳ್ಳ ಆಳವಾದ ನಂಬಿಕೆಯಿಂದ ಬಂದ ಶರಣಾಗತಿ ಅದು.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಚರ್ಚೆಯಿಂದ ನಾವು ಕೆಲವು ಮುಖ್ಯ ಅಂಶಗಳನ್ನು ಗುರುತಿಸಬಹುದು ಅಲ್ವಾ?
ಖಂಡಿತ.
ಒಂದು, ನಮ್ಮ ದೃಷ್ಟಿ ಸೀಮಿತವಾಗಿದೆ ಅಂತ ಒಪ್ಕೊಳ್ಳೋದು.
ಹ್ಮ್
ಎರಡು, ಕಷ್ಟಗಳ ಮಧ್ಯೆಯೂ ಒಂದು ದೊಡ್ಡ ಯೋಜನೆ ಇದೆ ಅಂತ ನಂಬುದು.
ಹೌದು.
ಮೂರು, ಫಲಿತಾಂಶಕ್ಕಾಗಿ ತಾಳ್ಮೆಯಿಂದ ಕಾಯೋದು ಎಷ್ಟು ಮುಖ್ಯ ಅಂತ ತಿಳಿಯೋದು.
ಸರಿ.
ಇವೆಲ್ಲವೂ ನಮ್ಮ ಕಂಟ್ರೋಲ್ನಲ್ಲಿ ಇಲ್ಲದ ಸಂದರ್ಭಗಳನ್ನ ಎದುರಿಸೋಕೆ ಒಂದು ಒಂದು ರೀತಿಯ ಫ್ರೇಮ್ವರ್ಕ್ ಕೊಡುತ್ತೆ ಅನಿಸ್ತೆ.
ಹೌದು. ಸಂಕ್ಷಿಪ್ತವಾಗಿ ಹೇಳೋದಾದರೆ, ಈ ಆಕರಗಳು ಕಷ್ಟದ ಸಮಯದಲ್ಲಿ ಭರವಸೆ ಮತ್ತು ಸ್ವೀಕಾರದ ಮೂಲಕ ಹೇಗೆ ಒಂದು ಮಾನಸಿಕ ಆಧ್ಯಾತ್ಮಿಕ ಸ್ಥಿರತೆಯನ್ನು ಬೆಳೆಸ್ಕೊಳ್ಬೋದು ಅನ್ನೋದಕ್ಕೆ ದಾರಿ ತೋರಿಸುತ್ತೆ.
ಇದು ನಿಜಕ್ಕೂ ಆಲೋಚನೆ ಮಾಡಬೇಕಾದ ವಿಷಯ.
ಖಂಡಿತ. ಕೊನೆಯದಾಗಿ ಕೇಳುಗರಿಗೆ ಆಲೋಚನೆ ಮಾಡೋಕೆ ಒಂದು ಪ್ರಶ್ನೆ ಬಿಡೋಣವೇ?
ಖಂಡಿತ, ಹೇಳಿ.
ಈ ರೀತಿಯ ಆಳವಾದ ನಂಬಿಕೆ ಮತ್ತು ಶರಣಾಗತಿ, ಅಂದ್ರೆ ಎಲ್ಲವೂ ಒಂದು ದೊಡ್ಡ ಉದ್ದೇಶದ ಭಾಗ ಅನ್ನೋ ನಂಬಿಕೆ ಮತ್ತೆ ಫಲಿತಾಂಶವನ್ನ ಒಂದು ಉನ್ನತ ಶಕ್ತಿಗೆ ಬಿಡೋ ಮನೋಭಾವ, ಇದನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ ಸ್ವಲ್ಪವಾದರೂ ಬೆಳೆಸ್ಕೊಳ್ಳೋಕೆ ಪ್ರಯತ್ನ ಮಾಡಿದರೆ, ಅದು ನಾವು ಚಿಕ್ಕ ಪುಟ್ಟ ಕಿರಿಕಿರಿಗಳಿಂದ ಹಿಡಿದು ದೊಡ್ಡ ಅನಿಶ್ಚಿತತೆಗಳವರೆಗೆ ಎಲ್ಲವನ್ನು ನೋಡೋ ನಮ್ಮ ದೃಷ್ಟಿಕೋನವನ್ನ ಹೇಗೆ ಬದಲಾಯಿಸಬಹುದು?
ಹ್ಮ್ ಹೌದು. ಆ ಇದು ಒಳ್ಳೆ ಪ್ರಶ್ನೆ.
ಇದರ ಬಗ್ಗೆ ಯೋಚನೆ ಮಾಡೋದು ಬಹುಶಃ ಈ ಆಕರಗಳಿಂದ ಕಲ್ತಿದ್ದನ್ನ ನಿಜ ಜೀವನಕ್ಕೆ ಅಳವಡಿಸ್ಕೊಳ್ಳೋಕೆ ಸಹಾಯ ಮಾಡ್ಬೋದು.
ಖಂಡಿತವಾಗಿಯೂ.